ತುಂಬ ಬಾಯಾರಿಕೆ ಆಗ್ತಾ ಉಂಟು ಮನೆ ಓಹ್ ಅಲ್ಲಿ ಒಂದು ಮನೆ ಉಂಟು ನೋಡು ಅಲ್ಲಿ ಹೋಗಿ ಕೇಳು ಅಲ್ಲಿ ಹೋಗಿ ಕೇಳುವಲ್ಲ ಮನೆಯಲ್ಲಿ ಯಾರು ಇಲ್ವಾ ಅಂತ ಕರೆದು ನೋಡ ಇಲ್ಲೇ ಕೂತ್ಕೋ ಹಾಂ ಅಕ್ಕ ಅಣ್ಣ ಕುಡಿಲಿಕ್ಕೆ ನೀರು ಸಿಗ್ಬೋದಾ ಇಲ್ಲಿ ಯಾರು ಇಲ್ಲಣ ಅಂತ ಸ್ವಲ್ಪ ಕೂರು ಯಾರ್ಯಾರು ಬರ್ಬೋದು ತಗೊಳ್ಳಿ ನೀರು ನೀವು ಒಬ್ಬರೇ ಇರೋದಾ ತುಂಬಾ ವರ್ಷದಿಂದ ಒಬ್ಳೆ ಇರೋದು ಹೊರಗೆ ಹಾಕೋತಿದ್ದೀರಾ ಬನ್ನಿ ಒಳಗೆ ಬರ್ತೀನಿ ಮಚ್ಚಬರ್ತೀನಿ ಎಲ್ಲಿದ್ದೀರಾ ಈಗ ನೀನು ಮತ್ತೆ ಏನಾಯ್ತು ಈಗ ನೀನಂತೆ ಮತ್ತೆ ಅವನು ಅಂತ ಹೇಳಿದ್ಲು ಹ ಹಾಗಾದ್ರೆ ಇಬ್ರು ಒಟ್ಟಿಗೆ ಹೋಗು ಇಂತ ನಿಲ್ಲಿ ನಿಲ್ಲಿ ದೆವೋ ಅಲ್ಲಿ ದೆವೋ ಉಂಟು ದೆವೋ ಕಣು ಆ ಮನೆಯಲ್ಲಿ ದೆವೋ ಉಂಟು ಆ ಮನೆಯಲ್ಲಿ ನಡೀತಿರೋದು ಯಾಕೆ ಬೇಜಾರಾ ಕೂತಿದ್ದೀರಾ ಏನಾಯ್ತು ಹ್ಮ್ ಸಾಲ ಮಾಡಿ ಸಾಲಗಾರರ ಕಾಟ ಜಾಸ್ತಿ ಆಗಿದೆ ಈಗ ಮನೆಗೆ ಬರ್ಲಿಕ್ಕೂ ಶುರು ಮಾಡಿದ್ದಾರೆ ಎಂತ ಮಾಡುದು ಗೊತ್ತಾಗುದಿಲ್ಲ ಹ್ಮ್ ಮಾಡುದು ಹಾಗೆ ಮಾಡು ಅಷ್ಟೇ ತಾನೇ ಇನ್ ಮುಂದೆ ಅವ್ರು ಪರ್ಮನೆಂಟ್ ಆಗಿ ಬರಬಾರದು ಹಾಗೆ ಮಾಡ್ತೀನಿ ಅದಕ್ಕೆ ಹೀಗೆಲ್ಲಾದ ನಾನೇನು ಹೆದ್ರಿದ್ದೆ ಮಾರ ನನ್ನ ಬಾಯಲ್ಲಿ ಬಂದಿತ್ತು ಕಣೆ ಇವೆಲ್ಲದು ಓಯ್ ಎಲ್ಲಿಗೆ ಮರೇ ಓಡುದು ದೆ ಇಲ್ಲೇ ಉಂಟು ಮಾರ ದೆವ್ವ ನಿಮ್ಮ ಕರ್ಮ ಇನ್ನೇ ಬುಡ್ದಡ್ ಬಿರ್ಲಿಲ್ಲ ಅಂತ ಏನು ಮರ ಒಳ್ಳೇದು ಇದು ಜಾಗಿದು ಪಾಲಲ್ಲಿ ಒಂದು ಐವತ್ತು ಪರ್ಸೆಂಟ್ ನಂಗೆ ಬರೋಗೆ ಮಾಡಿ ಹಾಂ ಇಪ್ಪತ್ತು ಪರ್ಸೆಂಟ್ ಕೊಡ್ತೇನೆ ಆಯಿತು ನೋಡ ಲಾಯರೆ ನಾ ಸಿಕ್ಕಿದೆ ಅಂತ ಹೇಳ್ಬಿಡಿ ಹಾಂ ಹಾಂ ನಮಸ್ತೆ ಲಾಯರೆ ಈ ಮನೆಗೆ ನಾನು ಹಿರಿ ಮಗಳು ಹಾಂ ನನಗೆ ಈ ಜಾಗದಲ್ಲಿ ಐವತ್ತು ಪರ್ಸೆಂಟ್ ಬರೋ ಥರ ಮಾಡಬೇಕು ನಿಮಗೆ ಏನಾದರೂ ಆಯ್ತು ಆಯ್ತು ಹಾಂ

ನೋಡ ಬನ್ನಿ ಬಂದ ನೀವು ಲಾರಿ ನಮಸ್ಕಾರ ನನಗೆ ನಿಮ್ಮನ್ನು ನೋಡೋ ಬೇಜಾರಾಗ್ತದೆ ನಿಮ್ಮಪ್ಪ ಸಾಯ್ಲಿಕ್ಕೆ ಆಗುವಾಗ ಆಸ್ತಿಯನ್ನು ಅನಥಮ ಕಳಿಗೆ ಬರಲಿಕ್ಕೆ ಎಲ್ಲ ಕುಡಿ ಕುಡಿ ಕೊಡ್ಬೇಡಿ ಲಾರಿ ಹೋದ್ರಿ ಹೋಗಲಿ ಇನ್ನು ಸಿಗುದಿಲ್ಲ ಮಾರಾ ಮತ್ತೆಲ್ಲ ಹೋಗಿ ಆಯ್ತಲ್ಲ